ಫಾರಿನ್ ಇಂದ ಇದೀಗ ಧೃತಿ ಅವರು ಕಾಲ್ ಮಾಡ್ತಾರೆ Yuva Rajkumar ಅವರ ಹುಟ್ಟುಹಬ್ಬ ಸಲುವಾಗಿ ವಿಶ್ ಮಾಡಲಿಕ್ಕೆ. ಹೌದು, ಧೃತಿ ಅವರಿಗೆ ಅಣ್ಣ ಅಂದ್ರೆ ತುಂಬಾನೇ ಇಷ್ಟ. ಅಣ್ಣನ ಜೊತೆ ಉತ್ತಮವಾದಂತಹ ಒಡನಾಟವೂ ಕೂಡ ಇದೆ. ಧೃತಿ ಅವರು ಫಾರಿನ್ ಇಂದ ಬೆಂಗಳೂರಿಗೆ ಬಂದಂತ ಟೈಮ್ ನಲ್ಲಿ ಹೆಚ್ಚು ಸಮಯವನ್ನ Yuva Rajkumar, ವಿನಯ್ ರಾಜ್ಕುಮಾರ್ ಮತ್ತೆ ವಂದಿತಾ ಅವರೊಟ್ಟಿಗೆ ಕಳೆಯುವಂತದ್ದು. ಕಸಿನ್ಸ್ ಅಂದ್ರೆ ಧೃತಿ ಅವರಿಗೆ ತುಂಬಾನೇ ಇಷ್ಟ. ಫಾರಿನ್ ಅಲ್ಲಿ ಇದ್ರು ಕೂಡ ಕಸಿನ್ಸ್ ಗಳ ಜೊತೆ ಟಚ್ ನಲ್ಲಿ ಇರ್ತಾರೆ. ಸೊ ಯಾವುದೇ ಸಿನಿಮಾ ಆಗಿರ್ಬೋದು, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸಿನಿಮಾಗಳನ್ನ ವೀಕ್ಷಣೆ ಮಾಡ್ತಾರೆ. Yuva Rajkumar ಅವರ ಮುಂದಿನ ಸಿನಿಮಾ ಎಕ್ಕ ಸಿನಿಮಾದ ಟೀಸರ್ ಅನ್ನು ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅಣ್ಣನಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ, ವಿಡಿಯೋ ಕಾಲ್ ಅನ್ನು ಸಹ ಮಾಡ್ತಾರೆ. ತುಂಬಾನೇ ಖುಷಿ ಆಗುತ್ತೆ ತಂಗಿಯ ಒಂದು ಮಾತುಗಳು ಎಲ್ಲವನ್ನೂ ಕೂಡ ಕೇಳಿ. ತಂಗಿಯು ಕೂಡ ಅಷ್ಟೇನೆ ರಾತ್ರಿಯ ವಿಶ್ ಮಾಡ್ತಾರೆ. ಅಂದ್ರೆ ಸುಮಾರು ನೈಟ್ ಟೈಮ್ ಅಲ್ಲಿ ಅಭಿಮಾನಿಗಳು ಬೇರೆ ಸೇರಿರ್ತಾರೆ. ಅಭಿಮಾನಿಗಳ ಆಚರಣೆ ಎಲ್ಲವನ್ನೂ ಕೂಡ ಮೊಬೈಲ್ ನಲ್ಲಿ ನೋಡ್ತಾರೆ, ಬಹಳಷ್ಟು ಖುಷಿ ಪಡ್ತಾರೆ. ತುಂಬಾ ಕೇಕ್ ಗಳನ್ನ ಕಟ್ ಮಾಡ್ತಾರೆ Yuva Rajkumar. ನಂತರ ಅಶ್ವಿನ್ ಮೇಡಮ್ ಕೂಡ ಕೇಕ್ ಕಟ್ ಮಾಡಿಸ್ತಾರೆ. ಮನೆಗೆ ಬರ್ತಾರೆ, ಸದಾಶಿವನಗರದ ಮನೆಗೆ ಬರ್ತಾರೆ Yuva Rajkumar ಅವರು. ಅಭಿಮಾನಿಗಳನ್ನ ಭೇಟಿ ಆಗ್ತಾರೆ. ಅಭಿಮಾನಿಗಳ ಜೊತೆ ಸಂಭ್ರಮ ಸಡಗರದಲ್ಲಿ ಕಂಪ್ಲೀಟ್ ಆಗಿ ನಿರತರಾಗಿದ್ದಾರೆ Yuva Rajkumar ಅವರು. ಯಕ್ಕ ಸಿನಿಮಾವನ್ನ ಅಭಿಮಾನಿಗಳು ಖಂಡಿತವಾಗಿಯೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ. ಯಕ್ಕ ಸಿನಿಮಾವನ್ನ ಪಿ ಆರ್ ಕೆ ಪ್ರೊಡಕ್ಷನ್ ಸಂಸ್ಥೆಯಿಂದಲೇ ತಗೊಂಡ್ಬರ್ತಾರೆ. ನೀವು ಕೂಡ ನೋಡ್ತೀರಾ, ನಿಮ್ಗೂ ಕೂಡ ಇಷ್ಟನ. Yuva Rajkumar ಅವರು ಬಹಳಷ್ಟು ಒಂದು ಖುಷಿಯ ಕ್ಷಣ ಸಂಭ್ರಮಿಸುತ್ತಿದ್ದಾರೆ. ಒಂದು ಬರ್ತ್ಡೇ ಅನ್ನು ಕೂಡ ಆಚರಣೆ ಮಾಡಿ ಬಹಳಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು Yuva Rajkumar ಅವರು. ಮತ್ತೆ ತಂಗಿ ಕಾಲ್ ಮಾಡಿದ್ದು ಬಹಳಷ್ಟು ಖುಷಿ ತರಿಸಿದೆ.